ನಮಸ್ಕಾರ.
ನಮಸ್ತೆ ಸರ್.
ಆ, ಕೃಷಿ ಮೇಳದಲ್ಲಿ ನಿಮ್ಮ ಒಂದು ಔಟ್ಲೆಟ್ ನೋಡಿದೆ, ಮೊರಿಂಗಾ ಅಂತ ಅಂದ್ಬಿಟ್ಟು. ಸೊ ಬೇಸಿಕಲಿ ಮೊರಿಂಗಾ ಅಂದ್ರೆ ನುಗ್ಗೆ ಸೊಪ್ಪು.
ಹಾ ಹಾ ನುಗ್ಗೆ ಸೊಪ್ಪು.
ಸೊ ಇದ್ರ ಬಗ್ಗೆ ಹೇಳ್ತೀರಾ?
ಹಾ ಹಾ ಸರ್, ಇದು ನುಗ್ಗೆ ಸೊಪ್ಪಿನ ಆ, ಈಗ ನಾವು ಆರ್ಗ್ಯಾನಿಕ್ ಪ್ರೊಡಕ್ಷನ್ ಎಲ್ಲ ಸ್ಟಾರ್ಟ್ ಮಾಡಿದ್ದು.
ಓಕೆ,
ನಾವು ನಮ್ದೇ ಆದ ಓನ್ ನುಗ್ಗೆ ಸೊಪ್ಪು ಏನೆಲ್ಲ ನಾವು ತಾವರ್ಗೆರೆ ಅಂತ ಇದೆ, ಕೊ- ಕೊಪ್ಪಳ ಡಿಸ್ಟ್ರಿಕ್ಟ್, ಅಲ್ಲಿ ಪ್ರೊಡಕ್ಷನ್ ಮಾಡ್ತೀವಿ. Then ಇದು ಪೌಡರ್ದು ನಮ್ದು ಮೇನ್. ಹಾ, moringa powder.
moringa powder ಏನು ಎಕ್ಸ್ಪೋರ್ಟ್ ಏನಾದ್ರು ಮಾಡ್ತಾ ಇದ್ದೀರಾ ಇದು ಫಾರಿನ್ ಕಂಟ್ರೀಸ್ಗೆ ಹೋಗ್ತಾನೆ?
ಹಾ ಸರ್, ಹೌದು, ಇಂಟರ್ನ್ಯಾಷನಲ್ ಎಕ್ಸ್ಪೋರ್ಟ್ ಮಾಡ್ತೀವಿ ಮತ್ತು ಇದು ಇಂಟರ್ನ್ಯಾಷನಲ್ ಸರ್ಟಿಫೈಡ್ ಇದೆ, Japan and Europe certified.
ಓಕೆ okay Okay
And these are all the, ಅಂದ್ರೆ ಇವೆಲ್ಲ ನಮ್ಮ ಪ್ರಾಡಕ್ಟ್ಸ್ ಸರ್.
ಬೈ ನಿಮ್ಮ ಬೇರೆ ಬೇರೆ ಪ್ರಾಡಕ್ಟ್ಸ್ ಆಯ್ತಲ್ಲ, ಅಂದ್ರೆ ನುಗ್ಗೆ ಸೊಪ್ಪಿನ ಒಂದು ಬೀಜದಿಂದ ಏನ್ ಯೂಸ್ ಆಗುತ್ತೆ ಮೇಡಮ್ ಇದು?
ಹಾ ಹಾ ಇದು ಸೀಡ್ ಆಯಿಲ್. ಹಾ, ಬೀಜದಿಂದ ಮಾಡಿದ ಆಯಿಲ್ ಸರ್. ಇದನ್ನ ಆಂಟಿ ಏಜಿಂಗ್ ಆಗಿ ಯೂಸ್ ಮಾಡ್ತೀವಿ, ಮತ್ತೆ ಸ್ಕಿನ್ಗೆ ಪಿಂಪಲ್ಸ್ ಆಗ್ಬೋದು, ಹೇರ್ fall ಅದಕ್ಕೆಲ್ಲ ಯೂಸ್ ಮಾಡ್ಬೋದು.
Okay okay
ಮತ್ತೆ ಇನ್ ಕೇಸ್ ಜಾಯಿಂಟ್ ಪೇನ್ಸ್ ಅದೆಲ್ಲ ಇತ್ತಂದ್ರೆ ಆ, ಇದು ಸ್ಯಾಲಡ್ ಅಲ್ಲೆಲ್ಲ ಹಾಕೊಂಡು ಡ್ರಾಪ್ ವೈಸ್ ಹಾ ಇಂಟೇಕ್ ಮಾಡ್ಬೋದು.
intake intake ಮಾಡ್ಬೋದು, ಎಕ್ಸ್ಟರ್ನಲ್ ಅಪ್ಲೈ ಕೂಡ ಮಾಡ್ಬೋದು.
ಹಾ ಹಾ ಇದು ಬಂದು ಸೂಪ್ ಪೌಡರ್.
ಈಗ ಫೇಸ್ಗೆ ಎಕ್ಸ್ಟರ್ನಲ್. ಹಾಂ, ಓಕೆ ಓಕೆ ಇದು ಸೂಪ್ ಪೌಡರ್ ಇದು.
ಹಾ, ಸೂಪ್ ಪೌಡರ್ ಸರ್ ಇದು.
ಓಕೆ, ಸೊ ಇದೆಲ್ಲ ನಮಗೆ ಬೇಕು ಅಂತಂದ್ರೆ ಎಲ್ಲಿ ಸಿಗುತ್ತೆ ಮೇಡಮ್ ಈಗ?
ಸರ್, ನಮ್ದು ವೆಬ್ಸೈಟ್ ಇದೆ.
ಸೊ ಥ್ರೂ ವೆಬ್ಸೈಟೇ ನಾವು ಆರ್ಡರ್ ಮಾಡಬೇಕಾ?
ಹಾ ಸರ್, ಹೌದು. ಇಲ್ಲ, ನಾವು ಅಮೆಝಾನ್ ಅಲ್ಲೇ ಸಿಗುತ್ತೆ.
ಹಾಂ,
ಇನ್ ಕೇಸ್ ಕಾಲ್ ಮಾಡಿದ್ರೆ ವಿ- ಇದನ್ನು ಮಾಡ್ತೀವಿ ಸರ್, ನಾವು ಸೆಂಡ್ ಮಾಡ್ತೀವಿ ವಿತ್ in Bengaluru location ಇದ್ರೆ.
okay okay within ಓಕೆ.
ಮತ್ತೆ ಇದು ಪಾರಿಜ್ ಅಂತ.
ಇದೆಲ್ಲ ಡಿಟಾಕ್ಸಿನ್ ಟ್ಯಾಬ್ಲೆಟ್ಸ್ ಇದೆಲ್ಲ.
ಹಾ,
ಓಕೆ,
ಇದು ಸೀಡ್ ಅನ್ನು ಸೇಲ್ ಮಾಡ್ತೀವಿ ಸರ್.
ಸೊ ಇದು ಸೀಡ್, ಇದು ಬಂದ್ಬಿಟ್ಟು ಇಂಟೇಕ್ ಮಾಡೋಕ
ಹಾ, ಸೀಡ್ ನಾವೇ ಬೆಳೆದಿದ್ದು. ಹಾ, ಇಲ್ಲ, ಇದು ಸೋಯಿಂಗ್ ಪರ್ಪಸ್.
ಬೆಳಿಲಿಕ್ಕೆ. ಓಕೆ ಓಕೆ, ಬೆಳಿಲಿಕ್ಕೆ
ಹಾ, ಮತ್ತು ಟ್ಯಾಬ್ಲೆಟ್ಸ್ ಸರ್ ಇದು ಮೋರಿಂಗಾ.
ಇದು.
ಯಾರಿಗೆ ಪೌಡರ್ ಕನ್ಸಂಪ್ಷನ್ಗೆ ಆಗಲ್ಲಲ್ಲ, ಅವ್ರು ಟ್ಯಾಬ್ಲೆಟ್ಸ್ ತಗೋಬಹುದು.
ಓಕೆ ಓಕೆ, ಇದೆಲ್ಲ ಡಿಟಾಕ್ಸಿನ್ ಟ್ಯಾಬ್ಲೆಟ್ಸ್ ಆಯ್ತು.
ಹಾ, ಅಂದ್ರೆ ಇಟ್ ಇದು ಮೋರಿಂಗಾ ಬಂದು ಸೂಪರ್ ಫುಡ್ ಅಂತ ಹೇಳ್ತೀವಿ ಸರ್ ನಾವು.
ಓಕೆ
ಅದು ಹಿಮೋಗ್ಲೋಬಿನ್ ಜಾಸ್ತಿ ಮಾಡ್ಬೋದು ಮತ್ತು ಕ್ಯಾಲ್ಸಿಯಂ ಅದೆಲ್ಲ ಜಾಸ್ತಿ ಮಾಡುತ್ತೆ, ಮತ್ತೆ ಎನರ್ಜಿ ಬೂಸ್ಟ್ ಮಾಡುತ್ತೆ, ಮತ್ತೆ ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ.
ಓಕೆ ಸೊ
ಇದು ಹನಿನೂ ನಾವು ನಮ್ದೇ ಆದ ಹನಿ ಪ್ರೊಡಕ್ಷನ್ ಮಾಡ್ತೀವಿ ಸರ್, ನಮ್ ಇದ್ರಲ್ಲೇ ಫಾರ್ಮ್ ಅಲ್ಲೇ.
ಓಕೆ ಇದು ಓಕೆ ಓಕೆ ಫೈನ್.
ಮತ್ತೆ ಇದು ಬಂದು nutri bars, chocolate coated, ಇದು ನಾರ್ಮಲ್.
Okay, so ಸೊ ಇದರೆಲ್ಲ ನಿಮ್ದೆಲ್ಲ ಬೇರೆ ಬೇರೆ ಪ್ರಾಡಕ್ಟ್ಸ್ ಎಲ್ಲ ಇದೆ ನಿಮ್ದು.
ಅಲ್ಲಿ ಟೇಸ್ಟ್ ಮಾಡ್ಬೋದು. ಹಾ ಹಾ
ಸೊ ಯೂಶಲಿ
ಇವನ್ ಇವಾಗ ಸೋಪ್ಸ್ ಎಲ್ಲ ಸ್ಟಾರ್ಟ್ ಮಾಡಿದೀವಿ ಸರ್, ಸೋಪ್ಸ್ ಎಲ್ಲ.
ಓಕೆ, ಸೊ ಇದು ಬಂದ್ಬಿಟ್ಟು ಚಿಕ್ಕಿ ಥರ
ಹಾ, ನ್ಯೂಟ್ರಿ ಬಾರ್, ಹಾ, ಚಕ್ಕಿ ತರ ಡ್ರೈ ಫ್ರೂಟ್ಸ್ ಮತ್ತೆ ಮೋರಿಂಗಾ ಹಾಕಿ ಮಾಡಿ.
ಈ ಒಂದು ಸೋಪ್ಸ್ ಎಲ್ಲ ಇದೆ.
ಹಾ, ಸೋಪ್ಸ್ ಇದೆ, ಸ್ಯಾಂಡಲ್, ತುಳಸಿ, ನೀಮ್ ಎಲ್ಲ ಇದೆ.
ಸೊ ನಿಮ್ದು ಬಂದ್ಬಿಟ್ಟು
ಇವೆಲ್ಲ ಆರ್ಗಾನಿಕ್ ಸರ್. ಇದು ನಮ್ಮ ಫಾರ್ಮ್ ಅಲ್ಲೇ ಬೆಳೆದಿದ್ದು, ಇದು ಆರ್ಗಾನಿಕ್ ಸರ್ಟಿಫೈಡ್.
ಓಕೆ, ನಿಮ್ದು ಬಂದ್ಬಿಟ್ಟು ಔಟ್ಲೆಟ್ ಔಟ್ಲೆಟ್ ಅಂದ್ರೆ ಸಾರಿ ಫ್ಯಾಕ್ಟ್ರಿ ಬಂದ್ಬಿಟ್ಟು ಕೊಪ್ಪಳದಲ್ಲಿ.
ಫ್ಯಾಕ್ಟ್ರಿ ಬಂದು Koppal district, Tavaragera sir. Marketing office H S R layout, ಬ್ಯಾಂಗ್ಳೂರಲ್ಲೇ ಇದೆ.
Fine madam, thank you. Phone number ಹೇಳ್ತೀರಾ?
Thank you, thank you. ಇದೆ.
ಫೋನ್ ನಂಬರ್ ಹೇಳಿ.
ಹಾ, ಫೋನ್ ನಂಬರ್ ಬಂದು seven six seven six double three seven six seven three and website W W dot Nandi organic farm dot.
Thank you.